Shri Sachidanand Sadguru Sainath Maharaj की जय. सदा निम्बवृक्षस्य मूलाधिवासात् सुधास्राविणं तेक्तमप्यप्रियन्तं तरुं कल्पवृक्षाधिकं साधयन्तं
नमामीश्वरं सद्गुरुं साईनाथम्.
ಶ್ರೀ ಸಾಯಿ ಸಂದೇಶ. ನಿಮ್ಮಲ್ಲಿ ಅನೇಕರು ಧ್ಯಾನದಲ್ಲಿದ್ದಾಗ ಏನು ಮಾಡುತ್ತೀರಿ ಎಂಬುದು ತಿಳಿದಿರುವುದಿಲ್ಲ. ನೀವು ಏನು ನಡೆಯುತ್ತಿದೆ ಎಂಬುದರ ಕಡೆ ಗಮನ ಹರಿಸುವುದಿಲ್ಲ. ನೀವು ಆ ಪ್ರವಾಹ ಮತ್ತು ಅದರ ಕ್ರಿಯೆಗೆ ಗಮನವಿಡಬೇಕು. ಆಗ ಮಾತ್ರ ನಿಜವಾದ ಸಂತೋಷವನ್ನು ಅನುಭವಿಸಬಹುದು. ನೀವು ನಿಜವಾದ ಆನಂದ ಹೊಂದಬೇಕೆಂದರೆ ಅದು ನಿಮಗೆ ಸಿಕ್ಕಿದೆ ಎಂದು ತಿಳಿದಾಗ ಮಾತ್ರ. ಅದನ್ನು ತಿಳಿಯಲು ನೀವು ಬಹಳ ಸೂಕ್ಷ್ಮವಾಗಿರಬೇಕು. ಆಗ ನಿಮ್ಮ ಪ್ರಗತಿ ತ್ವರಿತ. ಬಹಳ ಸೂಕ್ಷ್ಮವಾಗಿರುವುದು ಒಂದೊಂದು ಸಾರಿ ಶಾಪ. ಇದು ಜಿಗುಪ್ಸೆ ಮತ್ತು ದುಃಖ ತರುತ್ತದೆ. ನಿಮ್ಮ ಜಿಗುಪ್ಸೆ ಮತ್ತು ದುಃಖವನ್ನು ಇತರರೊಡನೆ ಹಂಚಿಕೊಳ್ಳಬೇಕು. ಆಗ ಏನೂ ಆಗಲಾರದು. ಸೂಕ್ಷ್ಮ ರೂಪಿಯಾದವನು ಪರಿಸರದ ಬಲಿಪಶು. ಆದ್ದರಿಂದ ಯಾವಾಗಲೂ ಎಲ್ಲ ವಿಷಯಗಳಿಗೆ ತಕ್ಕಂತೆ ನೀನು ಅವಲಂಬನೆ ಮಾಡಬೇಕು. ಧ್ಯಾನವೆಂದರೆ ನಿನ್ನ ಮನಸ್ಸನ್ನು ಮನಸ್ಸಿನಲ್ಲಿ ರೂಢಿಸಿಕೊಳ್ಳಬೇಕು. ಎಲ್ಲಿಯೋ ಕೆಲಸ ಮಾಡಬಾರದು. ನಿನ್ನ ಮನಸ್ಸು ಯಾವಾಗಲೂ ಅಲ್ಲಿ ಇಲ್ಲಿ ಓಲಾಡುತ್ತಿರುತ್ತದೆ. ಧ್ಯಾನದಿಂದ ಮಾತ್ರ ಅದನ್ನು ತಪ್ಪಿಸಬಹುದು ಮತ್ತು ಹತೋಟಿಗೆ ತರಬಹುದು. ಮನಸ್ಸು ತಿಳುವಳಿಕೆಗೆ ಸಾಧನ. ಅದೇ ನಿನ್ನ ಅಧೋಗತಿಗೆ ಕಾರಣ. ಏಕಾಗ್ರತೆ ಜ್ಞಾನಕ್ಕೆ ಒಂದು ಪದ್ಧತಿ. ಅದು ತಿಳುವಳಿಕೆಗೆ ಸಾಧನ. ನೀನು ನನ್ನಲ್ಲಿ ಕೇಂದ್ರೀಕರಿಸಿದರೆ ನಾನು ನಿನ್ನ ಎದುರು ಬರುವೆ. ಜೈ ಸಾಯಿರಾಮ್.